ಇಪ್ಪತ್ತ ಮೂರಿನ ಕ್ರಿಸ್ಮಸ್ ಹಬ್ಬದ ಎಲ್ಲರಿಗೂ ಶುಭಾಶಯಗಳು. ಆ ದೇವರು ಯೇಸು ಎಲ್ಲರಿಗೂ ಆಯುಷು, ಆರೋಗ್ಯ, ಐಶ್ವರ್ಯ, ಎಲ್ಲ ಭಾಗ್ಯಗಳನ್ನು ಕೊಟ್ಟು ದೇವರು ಎಲ್ಲರನ್ನೂ ನಮ್ಮ ಕರ್ನಾಟಕ ರಾಜ್ಯದ ಜನವನ್ನು ಶಾಂತಿಯುತವಾಗಿ, ನೆಮ್ಮದಿಯುತವಾಗಿ, ಆರೋಗ್ಯವಂತರಾಗಿ, ಒಳ್ಳೆ ಬುದ್ಧಿವಂತರಾಗಿ, ಒಳ್ಳೆ ವಿದ್ಯಾವಂತರಾಗಿ ಎಲ್ಲರನ್ನೂ ಆ ದೇವರು ಕಾಪಾಡಬೇಕು ಅಂತ ನಾನು ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಖಂಡಿತವಾಗ್ಲೂ ವರ್ಷಕ್ಕೊಂದ್ಸಲಿ ಇದೆಲ್ಲ ಕ್ರಿಸ್ಮಸ್ ಹಬ್ಬ ಆಗಲಿ, ಯಾವುದೇ ಹಬ್ಬ ಆಗಲಿ, ಕ್ರಿಸ್ಮಸ್ ಹಬ್ಬ, ನಮ್ಮ ಶ್ರೀರಾಮನವಮಿ ಆಗ್ಬೋದು, ರಂಜಾನ್ ಹಬ್ಬ ಆಗ್ಬೋದು, ಇಂಥದ್ದೇನಂದ್ರೆ ಇವತ್ತು ನೋಡಿ ನಾವೆಲ್ಲೆಲ್ಲೋ ಕೆಲಸಗಳಲ್ಲಿ ಇರ್ತೀವಿ ಎಲ್ಲರೂ. ಇವತ್ತು ಹಬ್ಬದ ದಿವಸ ನಾವೆಲ್ಲರೂ ಒಂದು ಜಾಗದಲ್ಲಿ ಸೇರ್ತೀವಿ, ಆ ದೇವರನ್ನು ಪ್ರಾರ್ಥನೆ ಮಾಡ್ತೇವೆ ಎಲ್ಲರೂ ಸೇರಿ. ಇವಾಗ ದೊಡ್ಡವರು ಹೇಳ್ತಾ ಇದ್ರು, ನಾಲ್ಕು ಕೈ ಜೋಡಿಸಿ ಹೊಡೆದ್ರೆ ಸೌಂಡ್ ಚೆನ್ನಾಗಿ ಬರುತ್ತೆ ಅಂತ. ಅದೇ ರೀತಿ ಹಬ್ಬ ಅಂತ ಹೇಳಿದ್ರೆ ನಾವು ನಾಲ್ಕು ಜನ ಎಲ್ಲರೂ ಸೇರಿ ಇಲ್ಲಿ ಸೇರಿದಾಗ ನಾವು ಆ ದೇವರು ನಮ್ಮ ಒಂದು ಶಬ್ದಕ್ಕೆ ಎದ್ದು ಆಚೆ ಬಂದು ನಮ್ಮೆಲ್ಲರಿಗೂ ಆಶೀರ್ವಾದ ಮಾಡ್ತಾರೆ. ಅದೇ ಒಬ್ಬರೇ ಬಂದು ಕೂತ್ಕೊಂಡಾಗ ಜನರು ಒಬ್ಬರೇ ಕೂತಿದ್ದಾರೆ ಅನ್ಕೊಳ್ತಾರೆ. ಈ ಹಬ್ಬವನ್ನು ಆಚರಣೆ ಮಾಡೋದೇನೆಂದ್ರೆ ನಮ್ಮ ರಾಜ್ಯವನ್ನ, ನಮ್ಮ ದೇಶವನ್ನ ಚೆನ್ನಾಗಿಟ್ಟಿರಲಿ, ನಮ್ಮ ಆರೋಗ್ಯವನ್ನ ಚೆನ್ನಾಗಿಟ್ಟಿರಲಿ, ಎಲ್ಲವನ್ನೂ ಚೆನ್ನಾಗಿಟ್ಟಿರಲಿ ಅಂತ ಆ ದೇವರಲ್ಲಿ ಪ್ರಾರ್ಥನೆ ಮಾಡುವಂತ ದಿವಸ. ಈ ಒಂದು ದಿವಸ ನಮಗೆ ಸುಭಿಕ್ಷವಾಗಿ, ಈ ಒಂದು ದಿವಸ ನಮಗೆ ಆರೋಗ್ಯವಂತವಾಗಿ, ಈ ಒಂದು ದಿವಸ ನಮಗೆ ವಿದ್ಯಾವಂತರನ್ನಾಗಿ, ಬುದ್ಧಿವಂತರನ್ನಾಗಿ ಮಾಡಲಿ ಈ ದಿವಸ ಅಂತ ಆ ಯೇಸು ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಹಾಗೆ ಖಂಡಿತವಾಗ್ಲೂ ಇವತ್ತು ಕ್ರಿಸ್ಮಸ್ ದಿವಸ ಇರ್ತೀವಿ, ಆ ಕೆಲಸಗಳನ್ನ ನಾವು ಮಾಡ್ಕೊಡ್ತೀವಿ. ಯಾಕಂದ್ರೆ ಅದು ಮಾಹಿತಿ ಇಲ್ಲ, ನೀಟಾಗಿಲ್ಲ. ಖಂಡಿತವಾಗ್ಲೂ ಫಾದರ್ ಅವರು ಆ ಮಾಹಿತಿಯನ್ನು ನಮ್ಗೆ ಕೊಟ್ಟು ಏನಾಗುತ್ತೆ ಗೊತ್ತಿಲ್ಲ, ಖಂಡಿತವಾಗ್ಲೂ ಆ ಕೆಲಸವನ್ನೆಲ್ಲ ಮಾಡ್ಕೊಡೋದಕ್ಕೆ ಸಿದ್ಧವಾಗಿದ್ದೀವಿ.